Hello, welcome back to my YouTube channel friends. ಇವತ್ತು ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ chapathi ಮಾಡೋಣ ಅಂತೇಳಿ, ಪಲ್ಯ ತರಕಾರಿ ಪಲ್ಯ ಇತ್ತು, ಸೊ ಅದಕ್ಕೆ chapathi ಮಾಡೋಣ ಅಂತೇಳಿ ದೋಸೆ ಹಿಟ್ಟು ಇದೆ. ಸೊ ಹಾಗಾಗಿ ಬ್ಯಾಲೆನ್ಸ್ ಆಗುತ್ತೆ ಅಂತ. ನಮ್ಮ ಮನೆಯವ್ರಿಗೆ ದೋಸೆ ಇಷ್ಟ ಇಲ್ಲ, chapathi ಇಷ್ಟ. ಸೊ ಹಾಗಾಗಿ ಅವ್ರಿಗೆ chapathi, ನಮಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಆಗಿಬಿಟ್ಟಿದೆ, ಆಲ್ರೆಡಿ ಒಂಬತ್ತುವರೆ ಆಗ್ತಾ ಇದೆ. ಇನ್ನೂ ಪುನೀತ್ ಅವರು ಬಂದಿಲ್ಲ. ಸೊ ಹಾಗಾಗಿ ಇವಾಗ ಇನ್ನೊಂದು ಹತ್ತು ನಿಮಿಷ ಬರ್ತಾರಂತೆ, ಅದಕ್ಕೆ chapathi ಹರಿತಾ ಇದ್ದೀನಿ. ಸೊ ಈ ವ್ಲಾಗ್ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ ಹೇಗುತ್ತೆ ಅಂತ ನೋಡೋಣ. ಸೊ ಬನ್ನಿ. ತಡ್ಕೊಬರ್ತೀಯ ಇಡ ಮಾರಾಯ, ಮನೆ ಅಲ್ಲೆಲ್ಲ ಮಾಡಿರ್ತಾಡಿ ಸಾಲ್ದ್ವಾ.
ಕಿರಣ ಬೈತಾ ಬೈತ ಮಲ್ಲಿ
ವೀಕ್ ವೀಕೆಂಡಲ್ಲಿ ನಾಪತ್ತೆ ಆಗಿರ್ತಾನೆ, ಈಗ ಏನತ್ಲಾಗ ಹೆಂಡ್ತಿ ಮಕ್ಳು ಇರ್ಬೇಕಾದ್ರೆ ಕಾಟ ಕೊಡ್ತಾನೆ.
ಏನಂತೆ ಗುರು,
ಹೇ ಇಡಲ್ಲ
ಏನ್ ಗುರು ಸಮಸ್ಯೆ ಏನ್ ಹೇಳು?
ಹುಷಾರಿ ಅಲ್ಲಿ ಅಂಗಡಿ ಬಾತ್ ಅಂಗಡಿ
ಲೇ,
ಹ್ಮ್, ಅದೇ ಕಣ ನಾನು ಮಾಡೋದ್ ತಪ್ಪು.
ಮಗನೇ, ಶನಿವಾರ ಭಾನುವಾರ ನಾಪತ್ತೆ ಆಗಿರ್ತೆ, ಈಗ ಹೆಂಡ್ರ ಮಕ್ಳ ಹತ್ರ ಆರಾಮಾಗಿರ್ಬೇಕಾದ್ರೆ ಕಾಟ ಕೊಡ್ತೀಯ.
ಏನಪ್ಪ?
ಕಿಸಿತಾ ಇರೋದು.
ನಾನಲ್ಲ, ಯಾವಾಗ್ಲೂ ಕಮ್ಮಿ ಕುಡಿಯೋದಪ್ಪ. ಮನೆಯಲ್ಲಿ ಬಿಯರ್ ಇದೆ ಅಂದ್ರೆ ಸ್ವಲ್ಪ ಒಳ್ಳೊಳ್ಳೆ ಒಳ್ಳೊಳ್ಳೆ ಬಿಡ್ಕೊಂಡು ಕುಡಿಬೇಕು ನೀನು.
ಜಾಸ್ತಿ ಕುಡಿತಾ ಇದ್ದೀನಿ.
ಇಲ್ಲ, ಇಲ್ಲಿ ಮಾಡು, ಇಲ್ಲಿ.
ಹಾ.
ಏನಾದ್ರು ಮಾತಾಡ್ತಾರೆ, ಬಾ ಇಲ್ಲಿ.
ಏನು?
ಆ, ಕಾಡ ನಾವು ಕಾಡ್ ಮಾಡ್ತೀವಿ, ಕಾಡ ಗೊತ್ತಾ?
ಇನ್ನು ಇವತ್ತಿನ ತಿಂಡಿ ಬಂದು chapathi. chapathi ಮಾಡಿದ್ದೆ. ಚಪಾತಿಗೆ ನೆನ್ನೆ ಪಲ್ಯ ಫ್ರೆಂಡ್ಸ್. ಅಂದರೆ ನಮ್ಮ ಮನೆಯವ್ರು ಹೆಂಗೆ ಅಂದರೆ ಇವತ್ತಿಂದು ನಾಳೆ ತಿನ್ನಲ್ಲ. ಸೊ ಅವ್ರಿಗೆ ಗೊತ್ತಾಗ್ದಂಗೆ ಇವತ್ತು ಅದೇ ತರಕಾರಿ ಪಲ್ಯಕ್ಕೆ chapathi ಮಾಡಿದ್ದೆ. ಸ್ವಲ್ಪನೂ ಕಂಡುಹಿಡಿಲಿಲ್ಲ. ನಾನು ಅಂದ್ಕೊಂಡೆ ಓ ಕಂಡುಹಿಡಿತಾರೆ ನೆನ್ನೆದೇ ಅಂತ ಹೇಳ್ಬಿಟ್ಟು ಒಂಥರ ಮಾಡ್ಕೊಂಡು ತಿಂತಾರೆ ಅಂತ. ಸೊ ಮೇಲ್ಗಡೆ ತುಪ್ಪ ಹಾಕಿರೋದ್ರಿಂದ ಅವ್ರಿಗೆ ಗೊತ್ತೇ ಆಗಲಿಲ್ಲ. ಚೆನ್ನಾಗಿ ಕುದಿಸಿಟ್ಟಿದ್ದೆ. ಸೊ ಹಾಗಾಗಿ ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಆಗಿತ್ತು ತರಕಾರಿ ಎಲ್ಲ. ಸೊ ಸಾಗು ಅಂದ್ಕೊಂಬಿಟ್ಟಿದ್ದಾರೆ ಅವರು. ಅವ್ರಿಗೆ ಹಂಗೇನೆ ಕೆಲವೊಂದು ಗೊತ್ತಾಗೋದೇ ಇಲ್ಲ. ಸೊ ಹಾಗೆ ಪ್ಯಾಚಪ್ ಮಾಡಿ ಚಪಾತಿಗೆ ತರಕಾರಿ ಪಲ್ಯನೇ ಹಾಕ್ಕೊಟ್ಟೆ. ಅಂದರೆ ತುಂಬ ಇತ್ತು ಫ್ರೆಂಡ್ಸ್ ನೆನ್ನೆ ಇಡ್ಲಿಗೆ ಮಾಡಿದ್ದು, ಹಂಗಾಗಿ ವೇಸ್ಟ್ ಮಾಡೋಕ್ಕೆ ನಂಗೆ ಮನ್ಸು ಬರೋಲ್ಲ. ಸೊ ಹಾಗಾಗಿ ಇವತ್ತು ತಿಂಡಿ chapathi, ಕಾಫಿ, ತುಪ್ಪ, ತರಕಾರಿ ಸಾಗು ರೆಡಿ. ತರಕಾರಿ ಸಾಗು ಅಂತಲೇ ಹೇಳಿದ್ದೀನಿ ಅವರಿಗೆ. ಸೊ ಅವರು ಏನು ಕಂಡುಹಿಡಿಲಿಲ್ಲ. ಇನ್ನು ಹೀಟಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅದಕ್ಕೆ ಮತ್ತು ಇದು sabjaseeds ಅಂತಾರಲ್ಲ, ಕಾಮ್ ಕಸ್ತೂರಿ ಬೀಜ, ಅದನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ಕೂಡ ಕೊಟ್ಟೆ, ಕುಡಿದು ತಿಂಡಿ ತಿನ್ನು ಅಂತ ಹೇಳ್ಬಿಟ್ಟು. ಸೊ ಅದನ್ನು ತಿಂದು ಒಂದು ಹಾಫ್ ಆನ್ ಅವರಿಗೆ ಸ್ವಲ್ಪ ಇದಾಗುತ್ತೆ, ಕೂಲಾಗುತ್ತೆ ಬಾಡಿ. ಇನ್ನು ನನಗೆ ನೆನೆ ದೋಸೆ, ಸಾರಿ ಇಡ್ಲಿ ಹಿಟ್ಟಿತ್ತಲ್ಲ, ಅದಕ್ಕೆ ದೋಸೆ ಮಾಡ್ಕೊಂಡಿದ್ದೆ. ನಾನು ಮೂರು ಹೊತ್ತು ಬೇಕಾದ್ರೆ ಇಡ್ಲಿ ದೋಸೆ ತಿಂತೀನಿ. ಇನ್ನು ನೆನ್ನೆದಲ್ವ, ಹುಳಿ ಏನಾಗಿರಲಿಲ್ಲ. ಸೊ ಹಾಗಾಗಿ ನಂಗೆ chapathi ಇಷ್ಟ ಆಗಲ್ಲ ಫ್ರೆಂಡ್ಸ್, ಹಾಗಾಗಿ ದೋಸೆ ಮಾಡ್ಕೊಂಡಿದ್ದೆ ನಾನು. ಇನ್ನು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂಡಿನ ಮುಗಿಸಿದ್ವಿ. ಬಟ್ಟೆ ತೊಳೆದಾಯ್ತು ಫ್ರೆಂಡ್ಸ್.
ಬಟ್ಟೆ ತೊಳೆದಾಯ್ತು. ಸೊ ಇವಾಗ ಇವನ್ನ ಒಣಗಾಕ್ಬಿಟ್ಟು ನಿನ್ನೆ ಹಾಕಿರೋ ಅಂಥದ್ದನ್ನೆಲ್ಲ ಎತ್ಕೊಂಡು ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೆ ಬೇಗನೆ ತೊಳೆದೆ, ಆದರೂ ಕೂಡ ಸಿಕ್ಕಾಪಟ್ಟೆ ಬಿಸಿಲು. ಬನ್ನಿ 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 ಬನ್ನಿ, ಬೇಗ ಒಣಗಾಕ್ಬಿಟ್ಟು ತಗೊಂಡು ಹೋಗ್ಬಿಡೋಣ. ಇನ್ನು ಪುನರ್ವನ್ನ ನೋಡ್ಕೊತಾನೆ ಎಲ್ಲ ಕೆಲಸನ ಮುಗಿಸ್ತಾ ಇರ್ತೀನಿ ನಾನು ಪ್ರತಿನಿತ್ಯ ಹಿಂಗೇನೆ. ಅವನೊಂದು ಕಣ್ಣಿಟ್ಟು ಇನ್ನೊಂದು ಕಡೆ ಕೆಲಸ ಕೂಡ ಮಾಡ್ಕೋತಿರ್ತೀನಿ. ಈಗ ನೀರು ಕಾಯಕ್ಕೆ ಇಟ್ಟು ಬಂದಿದ್ದೀನಿ, ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಬಟ್ಟೆ ಸ್ವಲ್ಪನೇ ಇತ್ತು, ಸೊ ಹಾಗಾಗಿ ಬಟ್ಟೆನ ತೊಳೆದ್ಬಿಟ್ಟು ಒಣಗಾಕೋಣ ಅಂತೇಳಿ ಎರಡು ಜೊತೆನೂ ಕೊಳೆಯಾಗಿತ್ತು ಇವತ್ತು. ಸೊ ಹಾಗಾಗಿ ಫಸ್ಟು ಬಟ್ಟೆನ ಒಣಗಿಸ್ಬಿಡೋಣ ಅಂತೇಳಿ, ಯಾಕೆಂದರೆ ಮಧ್ಯಾಹ್ನ ಮತ್ತೆ ಯೂನಿಫಾರ್ಮ್ ಬೇಕಲ್ವ, ಹಾಗಾಗಿ ನಿನ್ನೆ ಬಟ್ಟೆ ತುಂಬ ಇತ್ತು, ಅದನ್ನು ಕೂಡ ಎತ್ಕೊಂಡು ಇದನ್ನು ಒಣಗಾಕ್ ಬರೋಣ ಅಂತೇಳಿ ಬಂದಿದ್ದೀನಿ. ನೀರು ಕೂಡ ಕಾಯಕ್ಕಿಟ್ಟಿದ್ದೀನಿ, ಹೋಗ್ಬಿಟ್ಟು ಸ್ನಾನ ಮಾಡಿಸಿ ಅವನನ್ನು ದಬಾಕಿಸ್ಬೇಕು ಪುನರ್ವನ್ನ. ಅವನಿದ್ರೆ ನನಗೆ ಕೆಲಸ ಆಗಲ್ಲ ಫ್ರೆಂಡ್ಸ್. ಒಂದು ಕಡೆ ಅವ್ನು ನೋಡಿಕೊಂಡು ಅವ್ನು ಕೂ ಅವನ ಜೊತೆ ಕೂಗಾಡಿಕೊಂಡು ಮಾತಾಡಿಕೊಂಡು ಈ ಕಡೆ ಕೆಲಸನೂ ಮಾಡ್ತಾ ಇರ್ತೀನಿ, ಸ್ವಲ್ಪ ನಿಧಾನ ಆಗುತ್ತೆ. ಸೊ ಹಾಗಾಗಿ ಇವತ್ತು ನನ್ನ ಮಾತ್ರ ಒಂದು ಜೊತೆ ಇತ್ತು, ಪುನೀದೇ ಎರಡು ಜೊತೆ ಇತ್ತು. ಸೊ ಹಾಗಾಗಿ ಅವ್ರದ್ದೆಲ್ಲ ಒಣಗಿಸ್ಬಿಟ್ಟು ತಗೊಂಡೋಗೋಣ ಅಂತ. ಅಡುಗೆ ಬಂದು ಇವತ್ತು ತೊಗರಿಬೇಳೆ ಸಾಂಬಾರು ಮಾಡ್ತೀನಿ. ದಿನ ಹಿಂಗೇನೆ ನಿನ್ನೆ ರಸಮ್ ಕೂಡ ವೇಸ್ಟ್ ಆಯಿತು. ಏ ಅಡುಗೆ ಮಾಡ್ತೀನಿ ಹಸುವಾಗಿಲ್ಲ ಅಂತ ಹೇಳಿ ಮಜ್ಜಿಗೆ ಅನ್ನನೋ ಅಥವಾ ಮೊಸರನ್ನ ಇಲ್ಲಾಂದರೆ ragiambali ಈ ಥರ ಕುಡ್ದು ಹೋಗ್ತಾರೆ. ನನಗೆ ಅದೇ ಅರ್ಧ ಟೆನ್ಷನ್ ಆಗಿಬಿಟ್ಟಿದೆ, ತುಂಬಾ ವೇಸ್ಟ್ ಆಗ್ತಿದೆ ಸಾಂಬಾರೆಲ್ಲ. ಹೆಂಗೆ ಮಾಡಿದ್ರೂ ಇಬ್ರಿಗೆ ಜಾಸ್ತಿನೇ ಆಗಿರುತ್ತೆ, ಅದರಲ್ಲಿ ಇನ್ನೂ ಮಿಕ್ಸಿದ್ರೆ ನನಗಂತೂ ತಂಗ್ಳು ತಿಂದು ತಿಂದು ನನಗೆ ಟೆನ್ಷನ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತೀನಿ, ನಿನಗೆ ಆಗಿದ್ರೆ ಹೇಳು ಮಾಡ್ತೀನಿ, ಇಲ್ಲಾಂದರೆ ಬೇಡ ಅಂದರೆ ಬೇಡ ಅಂತ ಹೇಳು ಅಂತ ಹೇಳ್ಬಿಟ್ಟು ಕಿರ್ಚಾಡ್ತಾ ಇರ್ತೀನಿ. ಇನ್ನು ಪುನರ್ವದು ಸ್ನಾನ ಕೂಡ ಆಗಿದೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನಲ್ವ. ಅವಾಗಿಂದನೂ ಹಿಂಗೆ ಫ್ರೆಂಡ್ಸ್, ಅವನ್ನ ಸ್ನಾನ ಮಾಡಿಸಿ ಈ ಥರ ಬಟ್ಟೆ ಸುತ್ತೆ ಮಲಗಿಸೋದು ಅವಾಗಿಂದನೂ ಅಭ್ಯಾಸ. ಎಲ್ಲ ಬೈತಾ ಇರ್ತಾರೆ, ಏನು ಹೇಳೋಕ್ಕೆ ಹೆಸ್ರಾ ಹಂಗೆ ಮಾಡ್ತಾ ಇರ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದೇನೋ ಗೊತ್ತಿಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ. ಇನ್ನು ಬಿಡಿಸ್ಬೇಕು, ಸ್ಕೂಲಿಗೆ ಹಾಕ್ಬೇಕಲ್ಲ. ಇನ್ನು ragiambali ಮಾಡೋಣ ಅಂತೇಳಿ ಸ್ವಲ್ಪ ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ದಿನ ವೇಸ್ಟ್ ಆಗುತ್ತೆ, ಮತ್ತು ಇನ್ನು ಫ್ರಿಜ್ಜಲ್ಲಿ ಇಟ್ಟು ಕುಡಿಯೋದು ಇಟ್ಕೊ ಇಟ್ಕೊಂಡು ಕುಡಿತಾರೆ ಕೆಲವೊಬ್ಬರು. ಸೊ ನಂಗೆ ಅದು ಇಷ್ಟ ಆಗಲ್ಲ. ಒಂದಿನ ಇಟ್ಟಿದ್ದೆ, ಅದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡು ಇದು ಮಾಡ್ತೀನಿ. ಇನ್ನೂ ರಾತ್ರಿಯೇ ಮಾಡಿಟ್ಟು ಕುಡಿತಾರೆ ನಮ್ಮ ಕಡೆ ಎಲ್ಲ, ಅದು ಕೂಡ ತಂಪೇ. ಸೊ ನಾನು ಇವಾಗ ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀನಿ. ಒಂದು ಬೌಲಿಗೆ ಅಂದರೆ ಒಂದು ಪಾತ್ರೆಗೆ ನೀರು ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಎಷ್ಟು ಬೇಕಷ್ಟು ಹಸಿಟ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂಬ್ಲಿ ಮಾಡೋದು ಸಿಂಪಲ್ಲು, ಅಷ್ಟೇ ಹೆಲ್ತಿಗೆ ಒಳ್ಳೆಯದು ಕೂಡ. ಯಾವುದು ನಾವು ಆಡಂಬರ ಇಲ್ದಲೇ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕ್ದಲೇ ಮಾಡ್ತೀವೋ ಅವು ನಿಜವಾಗ್ಲೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಏನೇನೋ ಮಸಾಲೆ ಹಾಕಿ ಮಾಡ್ತೀವಿ ನೋಡಿ, ಅದು ಆರೋಗ್ಯಕ್ಕೆ ಎಷ್ಟು ಎಫೆಕ್ಟ್ ಹೊಡೆಯುತ್ತೆ, ಗ್ಯಾಸ್ಟ್ರಿಕ್ಕು ಅದು ಇದು ಆಳ ಮೂಳ ಅಂತ. ಇದೇನೂ ಇಲ್ಲ, ಹೆಲ್ತಿಗೆ ಒಂಥರ ಲೈಟ್ ವೆಯ್ಟಾಗಿರುತ್ತೆ, ಒಂದು ಹೊಟ್ಟೆ ತುಂಬುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ragiambali ಕುಡಿಯೋದು ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ಕೂಲ್ drinks ಎಲ್ಲ ಆಗೋಕ್ಕಿಂತ ಈ ಒಂದು ಲೋಟ ಇದನ್ನು ಕುಡಿದ್ರಂತೂ ತುಂಬ ಒಳ್ಳೆಯದು. ಇನ್ನು ಜಿರಳೆಗಳಾಗ್ಬಿಟ್ಟಿದೆ ಫ್ರೆಂಡ್ಸ್, ಎಷ್ಟು ಜಿರಳೆ ಆಗಿದೆ ಅಂದರೆ ಚಿಕ್ಕ ಚಿಕ್ಕ ಜಿರಳೆಗಳಾಗ್ಬಿಟ್ಟಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನನ್ನ ಫ್ರೆಂಡ್ ಒಬ್ಳು ಹೇಳ್ತಾಯಿದ್ಲು, ನಮ್ಮ ಮನೇಲೂ ಹಂಗೆ ಆಗಿದೆ ಕಣೆ, ಹೋಗ್ತವೆ ಬಿಡು ಅತ್ಲಾಗಿ, ಇನ್ನೇನು ಮಾಡ್ತೀಯಾ ಅಂತ. ಇನ್ನು ಒಂದು ಆಂಬ್ಲೆ ಆದಮೇಲೆ ಒಂದು ತಟ್ಟೆಗೆ ಆರಕ್ಕಿಟ್ಟೆ, ಏಕೆಂದರೆ ಸುಡೋದೆಲ್ಲ ಕುಡಿಯೋಕ್ಕಾಗಲ್ಲ, ಅದನ್ನು ಆರಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪ ತಟ್ಟೆಗೆ ಇದು ಮಾಡಿ ಹಾಕಿ ಆರಿ ಹಾಕಿಟ್ಟೆ. ಮಜ್ಜಿಗೆ ಮಿಕ್ಸ್ ಮಾಡ್ತೀವಲ್ಲ, ಸೊ ಬಿ ಸುಡೋದಕ್ಕೆ ಮಜ್ಜಿಗೆ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ನೀರು ನೀರಾಗಿ ಹೋಗ್ಬಿಡುತ್ತೆ, ಆಮೇಲೆ ಅಷ್ಟು ಚೆನ್ನಾಗಿರಲ್ಲ. ಯಾವಾಗಲೂ ಅಂಬ್ಲಿನ ಕೂಲಾಗಿರಬೇಕು.
ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್, ಅಡುಗೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಇನ್ನು ಪ್ಯಾಕಪ್ ಮಾಡಬೇಕು ಅವರಿಗೆ ಲಂಚ್ ಬಾಕ್ಸು, ಮತ್ತು ಇನ್ನು ಅವ್ರನ್ನ ಎಬ್ರಿಸ್ಬೇಕು ನಮ್ಮ ಯಜಮಾನ್ರನ್ನ. ಈಗ ಬಟ್ಟೆ ತರ ತರಕ್ಕೆ ಅಂತ ಹೋಗ್ತಾ ಇದ್ದೀನಿ. ಯೂನಿಫಾರ್ಮ್ ಒಣಗಾಕಿದ್ನಲ್ಲ ಬೆಳಗ್ಗೆ, ಸೊ ಒಣಗಿದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಇಷ್ಟು ಬಿಸಿಲಲ್ಲಿ ಅವ್ರು ಹೆಂಗೆ ಕೆಲಸ ಮಾಡ್ತಿದ್ದಾರೆ ದೇವ್ರಿಗೆ ಗೊತ್ತು ಫ್ರೆಂಡ್ಸ್. ನಿಜವಾಗ್ಲೂ ಟೆರೆಸ್ ಮ್ಯಾಗ ಬರೋಕ್ಕಾಗಲ್ಲ, ಅಷ್ಟು ಬಿಸಿಲು. ಬಂದು ಬಂದಾಗೆಲ್ಲ ಇದೇ ಮಾತು ಹೇಳ್ತೀನಿ. ಈಗ ಯೂನಿಫಾರ್ಮು ಕೂಡ ಒಣಗಿದೆ, ಯೂನಿಫಾರ್ಮ್ ತಗೊಂಡೋಗ್ಬೇಕು. ಒಂದು ಗುಂಡಿ ಹೋಗ್ಬಿಟ್ಟಿದೆಯಂತೆ, ಗುಂಡಿ ಬೇರೆ ಹಾಕ್ಬೇಕು ಇವತ್ತು. ಸೊ ಸದ್ಯಕ್ಕೆ ಗುಂಡಿ ಇರೋದನ್ನ ಹಾಕೊಂಡೋಗ್ಲಿ. ಅಂದರೆ ಇನ್ನೂ ತೊಳೆದು ಒಣಗಾಕಿ ಇನ್ನು ಒಂದೂವರೆ ಗಂಟೆ ಆಗಿಲ್ಲ, ಅಲ್ಲೇ ಫುಲ್ಲು ಡ್ರೈ ಆಗಿಬಿಟ್ಟಿದ್ದಾವೆ ಎಲ್ಲ ಬಟ್ಟೆನೂ. ಅತ್ಲಾಗ ಎಲ್ಲ ಬಟ್ಟೆ ಎತ್ಕೊಂಬಂದೆ. ಈಗ ಪುನೀತ್ ಅವ್ರನ್ನ, ನಮ್ಮ ಪತಿ ದೇವರನ್ನ ಎಬ್ರಿಸ್ಬೇಕು. ಅವರಿನ್ನೂ ಎದ್ದು ನಿದ್ದೆಯಿಂದ ಆಚೆ ಬಂದು ಅವ್ರನ್ನ ಕಳ್ಸೋಷ್ಟ್ರೊಳಗೆ ಸಾಕಾಗೋಗುತ್ತೆ. ಸೊ ಬನ್ನಿ.
ಇನ್ನು ಇವತ್ತು ಸ್ವಲ್ಪ ನಿದ್ದೆ ಕಡಿಮೆ ಆಗಿತ್ತು ಅವರಿಗೆ, ಹಾಗಾಗಿ ಮಲಗಲಿ, ನಾನು ಎಲ್ಲ ಕೆಲಸ ಮುಗಿಸಿ ಕರೆಕ್ಟ್ ಟೈಮಿಗೆ ಎಬ್ರಿಸೋಣ ಅಂತ ಹೇಳಿ ಇವಾಗ ಅನ್ನನ ತುಂಬಿಡ್ತಾ ಇದ್ದೀನಿ, ಬಾಕ್ಸೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರು ಇಷ್ಟೇ ಇವತ್ತು. ಅವರು ಯಾಕೋ ಎದ್ದೇಳೋ ಹಂಗೆ ಕಾಣಿಸ್ಲಿಲ್ಲ, ಅದಕ್ಕೆ ಫಸ್ಟು ಅನ್ನ ಸಾಂಬಾರೆಲ್ಲ ತುಂಬಿಟ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ವಾಟ್ರ್ ಬಾಟ್ಲಿಗೆಲ್ಲ ನೀರು ಹಾಕಿಟ್ಟು ಪ್ಯಾಕ್ ಮಾಡಿ ಆಮೇಲೆ ನಿಧಾನಕ್ಕೆ ಎಬ್ರಿಸೋಣ, ಟೈಮ್ ಇನ್ನೊಂದು.
ಸೊ ಈಗ ಲಂಚ್ ಬ್ಯಾಗೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದಾರೆ ಕಾರಲ್ಲೇ. So water bottle lunch ಬ್ಯಾಗೆಲ್ಲ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಪಾಪ ನಮ್ಮ ರಾಣಿ ಬಿಸಿಲಲ್ಲೇ ಒಣಗೋಗ್ತಾವಳೆ. ಅಯ್ಯೋ ಡಿಕ್ಕಿ ನೋಡಿ, ಕಸದ ಬುಟ್ಟಿ ಆಗೈತೆ. ವಾಟ್ರ್ ಬಾಟ್ಲನ್ನು ಕೂಡ ತಗೊಂಡೋಗೋಣ. ಅಪ್ಪಾ ಕಾವ ಫ್ರೆಂಡ್ಸ್, ಇದು ಹೆಂಗೆ ಹೊಡಿತೈತೆ ಅಂದರೆ ಕಾವು, ಅಬ್ಬಾಬಾಬಾಬಾ. ಸೊ
ಇನ್ನು ಡಿಕ್ಕಿಲಿದ್ದಿದ್ದು ಇದನ್ನೆಲ್ಲ ತೊಗೊಂಬಂದು ಬ್ಯಾಗೆಲ್ಲ ತೊಗೊಂಬಂದು ಪ್ಯಾಕ್ ಮಾಡ್ತಾಯಿದ್ದೀನಿ. ಹೇಳ್ತಾನೆ ಇದ್ದೀನಿ ಫ್ರೆಂಡ್ಸ್, ಲಂಚ್ ಬ್ಯಾಗು ಬಾಕ್ಸ್ಗಳೆಲ್ಲ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಏನು ನಾನೇನು ಸ್ಕೂಲ್ಗೆ ಹೋಗ್ತೀನ ಬಿಡು ಪರವಾಗಿಲ್ಲ, ಏನು ಗಾಡಿಲೇ ತಿನ್ನೋದು ಪರವಾಗಿಲ್ಲ, ನಿಧಾನಕ್ಕೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳಿ ತೊಗೊಳಕ್ಕೆ ಬಿಡ್ತಾಯಿಲ್ಲ. ಅವ್ರು ಹಂಗೇ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಬೇಕಾದ್ರೂ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡ್ತಾರೆ, ಯಾಕೆಂದರೆ ಕಷ್ಟಪಟ್ಟಿರೋ ದುಡ್ಡು ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಮಾಡಬಾರ್ದು ಅಂತ.
ಚಿನ್ನಮ್ಮ, ಅಯ್ ಮೂರು ಗಂಟೆ ಮೂರು ಗಂಟೆ.
ಏನು ಡ್ಯೂಟಿ? ಏಯ್ ಕಳ್ಳ, ಏನು ಹಿಂಗೆ ಎದ್ ಕುತ್ಕೊಂಡಿರೋದು? ಈಗಿನ ನೋಡಿ ಹಚ್ಕೋಯ್ತೀನಿ. ಏ ಕಳ್ಳ,
ಏನೇನ್ ಬಿತ್ತೆ?
ಅಯ್ಯೋ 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 ಅಯ್ಯೋ, ಎದ್ರಾ? ಬನ್ನಿ. ಪಪ್ಪನ್ ಬಾಲ ಯಾಕೆ ಹಿಡ್ಕೊಂಡು ಹೋಗ್ತಿರೋದು?
ಅವ್ರ ಜೊತೆ ನಾನು ಡ್ಯೂಟಿಗೆ ಹೋಗ್ತೀನಿ.
ಅವ್ರ ಜೊತೆ ಅಯ್ಯೋ, ನೀನು ಡ್ಯೂಟಿಗೆ ಹೋಗ್ತೀಯಾ? ಹೋಗಪ್ಪ.
ಲೇಟ್ ಆಯ್ತಾಯ್ತು, ಟೈಮ್ ಇಲ್ಲ. ಅಷ್ಟೇ ಏನು ಮಾಡಿಲ್ಲ.
ಅನ್ನ ಸಾರು ಅಂಬ್ಲಿ.
ಊಟ ಮಾಡಂಗಿಲ್ಲ, ಹಂಗೆ ಕೊಡ್ತೀನಿ. ಹ್ಞೂ ಮೈ.
ಅನ್ನ ಮಾಡಿದ್ದೀನಿ.
ತಿನ್ನಂಗಿಲ್ಲ ಬಿಸಿಲಲ್ಲಿ.
ಹ್ಞೂ ಸರಿ, ರಾಗಿ ಅಂಬ್ಲಿನ ಕುಡ್ದು ಹೋಗು ಅಂತ. ಬಂಗಾರಿ, ಇದೇನೇ ಇದು?
ಹ್ಮ್
ಬಟ್ಟೆ ಎಲ್ಲ ಬಿದ್ದೋಗ್ತೈತೆ. ಇವ ಎದ್ಬಿಟ್ಟು ನಾನು ಜಸ್ಟ್ ಈಗಿನ ಪಪ್ಪನ ಎಬ್ರಿಸಿ ಆಚೆ ಬಂದು ಇನ್ನೊಂದು ಸೆಕೆಂಡ್ ಆಯ್ತು, ಅಲ್ಲಿ ಎದ್ಬಿಟ್ಟಿದ್ಯಲ್ಲ ನೀನು. ಬಾ ಬಾ, ಬಟ್ಟೆ ಚೇಂಜ್ ಮಾಡ್ತೀನಿ. ಬಂಗಾರು
ಏನು?
ಬಾರು ಮುದ್ದುಮ್ಮ, ಬಾ ಇಲ್ಲಿ ಬಟ್ಟೆ ಹಾಕ್ತೀನಿ ಬಾ. ಹಾಂ, ಪಪ್ಪಾಣಿ ಪಪ್ಪ.
ಪಪ್ಪಾನಿ ಪಪ್ಪ. ಹ್ಮ್.
ಹಾಕು.
ಅಯ್ಯೋ
ಅಯ್ಯಯ್ಯೋ, ಹಾಕೆ.
ಅಯ್ಯಯ್ಯೋ,
ಅಯ್ಯಯ್ಯೋ,
ಅದು ಬಿಟ್ಟೆ.
ತಡಿಯೇ, ಬಿಸಿಲು ತಡಿಯೇ, ಚಡ್ಡಿ ಹಾಕಿ.
ಆ
ಏ ತನ್ನ, ಏ ಬಂಗಾರಿ, ಏ ಬಂಗಾರಿ ಬಂಗಾರಿ. ಜಾಣ, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ನೀನು ಈಗ ಊಟ ಮಾಡ್ಬಿಡು ಆಯ್ತಾ? ತಡಿ, ತಲೆ ಕೂದಲು ಮೊನ್ನೆ ಇನ್ನೊಂದು ಕಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ, ಹೆಂಗ್ ಬಂದೈತೆ ನೋಡೋದು. ಹ್ಮ್. ಓ ಪಪ್ಪು ಹೋದ್ಮೇಲೆ ಪಪ್ಪ ಬಂದ್ಮೇಲೆ ಮಾಡ್ತೀನಿ ಅನ್ನೋದಾ? ನಾಟಕ. ಇಬ್ರು ಊಟ ಮಾಡ್ಬೇಕು, ಪಪ್ಪ ನೀನು ಇಬ್ರು. ಓಕೆ,
ನಾನು
ಬಾ. ಟಿವಿ ನೋಡೋ ಮೂಡಲ್ಲಿದ್ಯಾ?
ಅದಕ್ಕೆ
ಮುದ್ದಿಗಿಣಿ, ಇದು ಮುದ್ದಿಗಿಣಿ.
ನಂಗೆಲ್ಲ ಮೂಡ್ ನೆನ್ಕೋಗುತ್ತೆ.
ಒಂದೊಂದು ಮೂಡ್ ನೆನಪಾಗುತ್ತಾ?
ಹ್ಮ್
ಹ್ಮ್, ಯಾವ ಮೂಡು?
ಹ್ಮ್ ಆ ಥರ ಮೂರು
ಎಲ್ಲಿ ಪಪ್ಪು ಕೊಡು
ಆ ಥರ ಮೂರು ಈರೋಡ ಮೂರು ಗಿಡ ಬೆಳೆದ ಮೂರು.
ಹೇಳಿ ಎಲ್ಲಿ ಪಪ್ಪು ಇದು ಕೊಡು ಅಂಬ್ಲಿ ಅದು. ಆಮೇಲೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅನ್ನೋದು ಚಿನ್ನಮ್ಮ. ಪಪ್ಪ ಲೇಟಾಗಿದ್ದಾಳದು, ಟೈಮ್ ಆಯಿತು ಟೈಮ್ ಆಯ್ತು ಟೈಮ್ ಆಯಿತು ಅಂತ ಅನ್ನೋದು. ಎಲ್ಲಿದೆಯಾ? ಕಾಣ್ತಾನೆ ಇಲ್ಲ. ಹ್ಞೂ, ಎಲ್ಲಿದೆಯಾ?
ನಾನು ಕೆಳಗಿದೆ.
ಕೆಳಗಿದ್ದ. ಓ, ಚಾನ ಮಾಡಕ್ಕಲ್ಲ ಕಣೆ, ಗಾಡಿ ಗಾಡಿ ಕ್ಲೀನ್ ಮಾಡಕ್ಕೆ.
ನಾನು ಕ್ಲೀನ್ ಮಾಡ್ತೀನಿ.
ಏ ಬಿಸಿಲಲ್ಲಿ ಬೇಡ ಕಣಪ್ಪ, ಚಪ್ಪಲಿ ಹಾಕಂಬ, ಚಪ್ಪಲಿ ಹಾಕಿಂಬ, ಚಪ್ಪಲಿ ಹಾಕಿಂಬ ನೀನು.
ಚಪ್ಪಲಿ
ಈ ಕಡೆ ಇಲ್ಲ ನೋಡು, ಈ ಕಡೆ ಡೋರ್ ಹತ್ರ. ಟವಲ್ನ ಹೆಗ್ಲ ಮೇಲೆ ಹಾಕೊಂಡೆ ಬಂದಿದ್ಯಲ್ಲ, ತಲೆ ಮ್ಯಾಗ ಹಾಕ, ಇಲ್ಲ ಅಂದ್ರೆ ಬಿಸಿಲು ಸಿಕ್ಕಾಬಿಟ್ಟೆ. ತಗೋ ಇದನ್ನು. ಚಿನ್ನು ಬಿಸಿಲು ನಡಿಯೇ ಬೇಡ, ಸಿಕ್ಕಾಪಟ್ಟೆ ಬಿಸಿಲು ಐತೆ ನೋಡೋದು. ಪಪ್ಪ ತಲೆ ಮ್ಯಾಗ ಹಾಕಳಪ್ಪ ನೀನು ಟವಲ. ಬರ ಬಂಗಾರಿ, ಬೇಡ ಬಿಸಿಲು, ಬಾ ಬಂಗಾರಿ. ಪುನರ್ ಹೇಳಿದ್ ಕೇಳು,
ಎಲ್ಲಿದೆ?
ಈಗ ಡಿಕ್ಕಿ ಹಾಕ್ತಾರ ಅವರು. ಹ್ಞೂ ಬಾಬಾ,
ಅವನು ಬರಲ್ಲ.
ಆಟ ಮಾಡಬಾರ್ದು. ಬಾ ಇಲ್ಲಿ, ಊಟ ಮಾಡಿಸ್ತೀನಿ ಬಾ ನಿಂಗೆ.
ಎಲ್ಲಿದೆ ಅಮ್ಮ?
ಹಂಗ ನೀನು ಆ ಥರ ಮಾಡ್ಬೋದಾ? ಒಂದ್ಸತಿ ಹೇಳಿದೆ ತಾನೇ ನನ್ನ ಮಗ ಮಾಡಬೇಡ ಅಂತ. ಬಾ ಬಂಗಾರಿ.
ಅಮ್ಮ, ಅಲ್ಲೋದೇನು
ಹ್ಞೂ ಅಳಿಲು ಅಳಿಲು ಮಗನೇ.
ಇಕ್ಕ ಇದು ಬೆಂಗಳೂರ ಇಲ್ಲ ಕಾರ?
ಓ ಬೆಂಗಳೂರು.
ಯಾಕೆ ಪ್ಲಾನ್ಗಳೆಲ್ಲ ಇದಾವೆ?
ಅಳಿಲು ಮಗನೇ, ಇರ್ತಾವ ಮನೆ ಮೇಲೆಲ್ಲ. ಬಾ ಹೋಗೋಣ, ಬಿಸಿಲು ಹ್ಞೂ ಹಾಕಣದ್ ಬಿಟ್ಟು ಇಷ್ಟು. ಅಯ್ಯೋ ನಿನ್ನ ಬಿಸಿಲಲ್ಲಿ ಆಡ್ತಾನಂತೆ, ಬರ ನೀನು.
ನಾನು ನಲ್ಲಿಗೆ ಹೋಗ್ಬೇಕು.
ಅದಕ್ಕೆ ಗೌರಕ್ಕಂತ ಹೋಗ್ತಿಲ್ಲ, ಅವಾಗ ಆಟ ಆಡ್ಬೋದು ಬಾ ನೀನು ಸುಮ್ಮನೆ. ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಬಿಸಿಲು, ಈಗ ಮಣ್ಣಲ್ಲಿ ಆಡ್ತಾನಂತೆ, ಬಾರಲ್ಲ. ಅದು ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಾ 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 ಜಾಣಿ, ಟಿ ವಿ ಆನ್ ಮಾಡ್ಕೊಡ್ತೀನಿ ಬಾ. ಸ್ವಲ್ಪ ಟಿ ವಿ ನೋಡಿ ಆಫ್ ಮಾಡ್ಬೇಕಾಯ್ತಾ? ಹ್ಞೂ ಇದಕ್ಕಾದ್ರೆ ಖುಷಿ. ಮುಖಕ್ಕೆಲ್ಲ ಎಣ್ಣೆ ಎಳ್ದ್ಬಿಟ್ಟಿದೆ ಫ್ರೆಂಡ್ಸ್. ಬೆಳಗ್ಗೆ ಮುಖ ತೊಳೆದಿದ್ದು, ಮುಖನೇ ತೊಳೆದಿಲ್ಲ. ಇರಲಿ, ಸಂಜೆ ತೊಳಿತೀನಿ, ಇವಾಗ ತೊಳೆಯೋಕ್ಕಾಗಲ್ಲ. ಬರವಾ ಟಿ ನೋಡು ಚಿನ್ನಿ ಚಿನ್ನಿ ಬಾ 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 ಬಾ.
ಅಣ್ಣ ಆನ್ ಮಾಡಿದಾರೆ ನೋಡೋಣ.
ಸೊ ರಾಗಿ ಅಂಬ್ಲಿಗೆ ಇದನ್ನ ಮಜ್ಜಿಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬಂದ ತಕ್ಷಣ ಕುಡ್ಕೊಂಡು ಹೋಗ್ಬಿಡ್ತಾರೆ, ಊಟ ಬೇಡವಂತೆ.
ಅಮ್ಮ, ಆ ಮರಕತ್ತರು ಅಮ್ಮ, ಆ ಮರಕತ್ತರು ನಮ್ಮ ಬೇರೆ ನಮ್ಮ ನಮ್ಮ ಜಂಟ ಮನೆ ತರ ಕಟ್ಟುತ್ತಾರೆ.
ದಿನ ಹಿಂಗೆ ಮಾಡ್ತಾರೆ ಫ್ರೆಂಡ್ಸ್. ಅತ್ಲಾಗಿ ನನಗೆ ತಲೆ ಕೆಟ್ಟೋಗುತ್ತೆ. ಹಾಂ ಹ್ಞೂ ಸ್ವಂತ ಮನೆ ಕೊಡ್ತಾರಾ?
ಹ್ಮ್ ಅದು ನಾವು ಅದು ಜೊತೆ ಮನೆ ಹತ್ರ ಕಟ್ಟಿದ್ದಾರೆ.
ಸ್ವಂತ ಹ್ಞೂ
ಯಾಕೆ?
ಯಾಕಪ್ಪ
ಯಾಕೆಂದ್ರೆ ಅವ್ರು
ಫ್ರೆಂಡ್ಸ್, ಈಗ ಊಟ ಬೇಡವಂತೆ, ragiambali ಕುಡಿದು ಹೋಗ್ತಾರಂತೆ. ragiambali ಮಾಡಿದ್ದೇ ತಪ್ಪಾಗೋಯ್ತು ಅಂತ ಅನ್ನಿಸ್ಬಿಡ್ತು ನಂಗೆ ಅತ್ಲಾಗಿ. ದಿನ ಹಿಂಗೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಊಟ ಮಾಡೋದು, ಸ್ವಲ್ಪ ಸ್ವಲ್ಪ ಮಿಗೋದು. ನನಗಂತೂ ಮಿಕ್ಕಿದ್ದು ತಿಂದು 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 ನಾನು ದಪ್ಪಾಗ್ತಾಯಿದ್ದೀನಿ. ನನಗೆ ತಲೆ ಚಿಟ್ಟಿಡಿಯುತ್ತೆ. ಸ್ವಲ್ಪ ಸ್ವಲ್ಪ ಈಗ ಸಾಂಬಾರೆಲ್ಲ ಮಿಕ್ಕೋಗ್ಬಿಡುತ್ತೆ ಫ್ರೆಂಡ್ಸ್, ಅಷ್ಟೊಂದು ಸಾಂಬಾರಿದೆ. ನಾನು ಏನು ಮಾಡಲಿ, ಸ್ವಲ್ಪ ಮಾಡೋಕ್ಕಾಗಲ್ಲ ಏನೇ ಮಾಡಿದ್ರು ತಲೆ ಕೆಟ್ಟೋಗುತ್ತಲ್ಲ ನನಗೆ. ಸಾಂಬಾರೇ ಮಾಡಬಾರ್ದಾಯ್ತು ಅನಿಸ್ತೈತೆ. ಈಗ ಇನ್ನೇನು ಮಾಡೋದು, ಬೇಡ ಅಂದರೆ ಒತ್ತಾಯ ಮಾಡಬಾರ್ದು. ಈಗೋಸ್ಕರ ragiambali ನೋಡಿ, ತೊಗರಿಬೇಳೆ ಸಾಂಬಾರು, ತಿಳಿ ಸಾರು ಮಾಡಿದ್ದೆ. ಇನ್ನೇನು ಮಾಡೋದು ಅಂತ, ಹೆಂಗೂ ವೇಸ್ಟ್ ಆಗುತ್ತೆ ಅಂತ ಗೊತ್ತಿತ್ತು, ಆದರೂ ಇಷ್ಟೊಂದು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತೊಗರಿಬೇಳೆ ಸಾಂಬಾರು, ಅನ್ನ ಅನ್ನ ನೋಡಿ ಇನ್ನೂ ಎಷ್ಟೊಂದಿದೆ ಅಂತ. ಈಗ ಊಟ ಮಾಡಲ್ಲ ಅಂದರೆ ನಾನು ಏನು ಮಾಡಲಿ ನೋಡಿ, ಇನ್ನೂ ಇಷ್ಟೊಂದು ಅನ್ನ ಐತೆ. ಮಜ್ಜಿಗೆ ಇವತ್ತಿನ ಮೆನ್ಯು.
ಇನ್ನು ಪುನೀತ್ ಅವರು ಮುಖ ತೊಳ್ಕೊಂಬಂದರು. ಅಷ್ಟೊತ್ತಿಗೆ ನಾನು ಪುನರ್ವು ತಿನ್ನಿಸ್ಬಿಡೋಣ ಅಂತೇಳಿ, ಅವ್ರು ಇದ್ದಂಗೆ ತಿನ್ನಿಸ್ಬಿಡೋಣ ಅಂತೇಳಿ ತಿನ್ನಿಸ್ತಾ ಇದ್ದೆ. ಯಾಕೆಂದರೆ ಅವ್ರು ಹೋದ್ಮೇಲೆ ಒಂಥರ ಆಡ್ತಾನೆ, ಇರೋವರೆಗೂ ಒಂಥರ ಆಡ್ತಾನೆ. ಸೊ ಸೊ ಹಾಗಾಗಿ ಫಸ್ಟು ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಅದೇ ತಟ್ಟಲ್ಲಿ ನಾನು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಇನ್ನು ಪುನೀತ್ ಅವರು ಫ್ರೆಶ್ ಅಪ್ ಆಗಿ ಬರೋಕೆ ಹೋಗಿದ್ದಾರೆ. ಅವ್ರು ಫ್ರೆಶ್ ಅಪ್ ಆಗಿ ಬಂದಮೇಲೆ ಅಂಬಲಿ ಎಲ್ಲ ತಟ್ಟೆಗೆ ಹಾಕಿಟ್ಟಿದ್ದೀನಿ ಆಲ್ರೆಡಿ. ಆವಾಗ ತಿನ್ ಕುಡಿತಾರೆ. ಬೆಳಗ್ಗೆಯಿಂದ ಮೂರುವರೆವರೆಗೂ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಮೂರುವರೆ ಮೇಲೆ ಫುಲ್ ನೊಣ ಹೊಡಿತಾ ಇರ್ತೀನಿ. ಯಾಕೆಂದರೆ ಆಲ್ರೆಡಿ ಮೂರುವರೆ ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸಿ ಕಸ ಪಾತ್ರೆ ಅಡುಗೆ ಎಲ್ಲದನ್ನು ಮುಗಿಸಿರ್ತೀನಿ. ಅಡುಗೆ ಮಿಕ್ಕೇ ಇರುತ್ತೆ ಡೈಲಿ. ಸೊ ಹಾಗಾಗಿ ಅಡುಗೆದೇನು ಟೆನ್ಷನ್ ಇರೋಲ್ಲ. ಸಾಯಂಕಾಲಕ್ಕೆ ಅದೇ ಇದ್ದರೆ ಬಿಸಿ ಮಾಡ್ಕೊಂಡು ತಿಂತೀವಿ, ಇಲ್ಲಾಂದರೆ ಸ್ವಲ್ಪ ಮುದ್ದೆ ಮಾಡ್ಕೋತೀವಿ. ಪ್ರತಿದಿನವೂ ಹಿಂಗೇನೆ. ಇವತ್ತು ಡೇ ನಾನು ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ರಾತ್ರಿ ಇವತ್ತು ನನಗೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಏನೋ ಒಂಥರ ಆಗ್ತಾಯಿತ್ತು. ಸೊ ಹಾಗಾಗಿ ರಾತ್ರಿ ಎಡಿಟ್ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಎಡಿಟ್ ಮಾಡ್ತಾಯಿದ್ದೀನಿ. ಇನ್ನು ಸಾಹೇಬ್ರು ನಮ್ಮ ಯಜಮಾನರು ಪತಿದೇವರು ಆ ragiambali ಕುಡಿತಾ ಇದ್ದಾರೆ ಫೈನಲಿ. ಅವ್ರನ್ನ ಕಳಿಸೋ ಅಷ್ಟರೊಳಗೆ ಫ್ರೆಂಡ್ಸ್ ನನಗೆ ಹೆಂಗೆ ಅನಿಸುತ್ತೆ ಅಂದರೆ ಚಕ್ರ ಕಟ್ಕೊಂಡು ಕಾಲಿಗೆ ಓಡಾಡಬೇಕು ಆ ಥರ ಅನಿಸುತ್ತೆ ಅತ್ಲಾಗಿ. ಒಂದೊಂದೇ ಒಂದೊಂದೇ ಒಂದೊಂದು ಸಲ ನೆನೆಸ್ಕೊಂಡು ನೆನೆಸ್ಕೊಂಡು ಹೇಳ್ತಾ ಇರ್ತಾರೆ. ಇನ್ನು ಪುನರ್ವು ಹಾಕ್ಕೊಂಡಿರೋ ಬಟ್ಟೆ ಬಂದು ಟೀ ಶರ್ಟು, ಅಮ್ಮಗೂ ಮತ್ತು ಪುನರ್ವುಗೂ ಒಂದೇ ಥರದ್ದು ಒಂದೇ ಕಲರ್ ತೊಗೊಬಂದಿದ್ವಿ. ಅದನ್ನು ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂದರೆ ತಂದು ಹೋದ ಸಲ ಜಾತ್ರೆಲಿ ತೊಗೊಂಬಂದಿದ್ದು ಫುಲ್ ಟೈಟ್ ಆಗ್ತಿದೆ. ಅಂದರೆ ಆವಾಗಲೇ ನಾವು ಕರೆಕ್ಟ್ ಸೈಜ್ ತೊಗೊಂಬಂದಿದ್ವಿ. ಅಂದರೆ ಕೆಲವೊಂದನ್ನು ದೊಡ್ಡ ಸೈಜ್ ತರ್ತೀವಿ, ಮಕ್ಕಳು ಬೆಳೆಯೋ ಮಕ್ಕಳು ಅಂತ. ಬಟ್ ಕೆಲವೊಂದನ್ನು ಈ ಥರ ಟೈಟ್ ಕರೆಕ್ಟಾಗಿರೋ ಫಿಟ್ಟಿಂಗ್ ತರ್ತೀವಿ, ಯಾಕೆಂದರೆ ದೊಗ್ಲೆ ದೊಗ್ಲೆ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇದು ಕಮ್ಮಿ ರೇಟಿಂದು ಒಂದು ಫೋರ್ ಫಿಫ್ಟಿನೋ ಫೈವ್ ಫೈವ್ ಹಂಡ್ರೆಡೋ ಅಷ್ಟೇ ಅದು ಟೀ ಶರ್ಟು ಮತ್ತು ಚಡ್ಡಿ. ಸೊ ಹಾಗಾಗಿ ಇಬ್ರಿಗೂ ಸೇಮ್ ತೊಗೊಂಬಂದಿದ್ವಿ. ಇನ್ನು ಪುನೀತ್ ಅವರು ಹೊರಟ್ರು, ಅವರಿಗೆ ಜ್ಯೂಸ್ ಕೊಟ್ಟು ಅಂದರೆ ಸ್ವಲ್ಪ ತಂಪಾಗಿ ಹೋಗಲಿ ಅಂತ ragiambali ಕುಡ್ದಿದ್ದಾರೆ. ಆದರೂ ಕೂಡ ಸ್ವಲ್ಪ ಜ್ಯೂಸ್ ಇತ್ತು, ಅದು ಓಪನ್ ಮಾಡಿದ್ಮೇಲೆ ತ್ರೀ ಡೇಸ್ ಒಳಗಡೆನೇ ಖಾಲಿ ಮಾಡಬೇಕು. ಸೊ ಹಾಗಾಗಿ ಕೊಟ್ಟೆ. ಇನ್ನು ಸಾಹೇಬರು ನಮಗೆ ದಿನ ಅದು ಖರ್ಚಿನ ಕೊಟ್ಬಿಟ್ಟು ಪುನರ್ಭೋಗು ಕೊಟ್ಟು ಇವಾಗ ಹೊರಡ್ತಾ ಇದ್ದಾರೆ. ಅದನ್ನೇ ಹೇಳೋಗ್ತಿದ್ದಾರೆ, ಅದನ್ನು ವೀಡಿಯೋದಲ್ಲಿ ಹಾಕ್ಬಿಟ್ಬಿಡಿ ಅಂತ. ನಾನು ಕಟ್ ಮಾಡಿದ್ದೀನಿ ಅದನ್ನು. ಸೊ ಅದನ್ನೇ ಹೇಳ್ತಾ ಇದ್ದೆ, ಹೋಗಪ್ಪ ನಾನೇನು ಹಾಕಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಾಳೆ ದಿನ ಏನು ಸಾಂಬಾರು ಮಾಡೋದು ಏನು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಫೈನಲಿ ಹುರುಳಿಕಾಳನ್ನೆಲ್ಲ ಚೆನ್ನಾಗಿ ಆಯ್ದು ನೆನೆಸೋಣ ಅಂತೇಳಿ ನೆನೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಹುರುಳಿಕಾಳು ಅಂದರೆ ವೈಟಿಗೆ ಒಂದು ಕೂಡ ಇದು ಇರಲಿಲ್ಲ, ಅಂದರೆ ಕಾಳು ಟೊಳ್ಳು ಅಂತ ಏನು ಹೇಳ್ತಾರೆ, ಅಂದರೆ ತೇಲು ಬರುತ್ತಲ್ಲ ಜಾಸ್ತಿ, ಆ ಥರದ್ದು ಒಂದು ಕಾಳು ಇರಲಿಲ್ಲ, ಚೆನ್ನಾಗಿತ್ತು. ಆಮೇಲೆ ಇನ್ನೇನು ಮಿಳ್ಳೆ ಬೀಜ ಅಂತಾರೆ, ಹುರುಳಿಕಾಳಿಗೆ ಮಿಕ್ಸ್ ಆಗಿರೋದು, ಆ ಮಿಳ್ಳೆ ಬೀಜ ಕೂಡ ಇರಲಿಲ್ಲ, ಜಾಸ್ತಿ ಕಲ್ಲು ಕೂಡ ಇರಲಿಲ್ಲ. ಬೇಗನೆ ಆಯ್ ಆರಿಸ್ಬಿಟ್ಟೆ. ಇನ್ನು ಎಲ್ಲ ಆರಿಸಿ ಅದನ್ನು ಮುಚ್ಚಿಟ್ಟು ಇನ್ನು ಐದೂವರೆ ಆಗಿತ್ತು ಟೈಮು ಸುಮಾರು. ಇವಾಗ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅಂತೇಳಿ ಹೋಗಿದ್ದೆ. ಬೆಳಗ್ಗೆ ಟೈಮ್ ಅಡ್ಜಸ್ಟ್ ಆಗಿರಲಿಲ್ಲ. ಸೊ ಫೈನಲಿ ಎಲ್ಲ ರೆಡಿ ಆಯಿತು. ಹೆಂಗೆ ಕಾಣಿಸ್ತದೆ ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಒಂದೇ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಹೇಗಿತ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಫಸ್ಟೇ ನೋಟಿಫಿಕೇಷನ್ ಬರುತ್ತೆ. ಇನ್ನು ಮನಿ ಪ್ಲ್ಯಾಂಟು ಒಳಗಡೆ ಹೋಗ್ತಾ ಇದೆ, ಅದನ್ನೇ ತೋರಿಸ್ತಾ ಇದ್ದೀನಿ. ಈ ಕಡೆ ನಾನು ಈ ವಿಳ್ಯದೆಲೆನ ಯಾವಾಗಲೂ ಕಿತ್ಕೋತಾ ಇರ್ತೀನಲ್ವ ವಾರಕ್ಕೊಂದ್ಸಲ, ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಬಂದಿಲ್ಲ ಎಲೆ, ವಾರಕ್ಕೊಂದ್ಸಲ ಕಿತ್ಕೋತಿರ್ತೀನಲ್ಲ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, like, share, comment, subscribe. Thank you, thank you for watching.